ಬಡವನ ಕಣ್ಣು ತೆರೆದು ಒಂದು ಸಾರಿ ನೋಡು ತಾಯಿ, ನೋಡು. ಈ ರೈತ ಬಿತ್ತಿದ ಬೀಜ ಬೆಳೆದು ಎತ್ತರವಾಗಿ ನಿಂತಿರುವಾಗ ಒಂದು ಹನಿ ಮಳೆ ಇಲ್ಲದೆ ಬಾಡಿ ಬೆಂದು ಬೆಂದಾಗಿ ಹೋಗಿದೆ. ಅಂತರದಲ್ಲಿ ಅಲ್ಪ ಸ್ವಲ್ಪ ಬಂದ ಬೆಳೆಯಲ್ಲಿ ಬದುಕಬೇಕನ್ನೋದು ಈ ಬಡ ರೈತನಿಗೆ ಘನ ಸರ್ಕಾರದಿಂದ ಆ ಬೆಳೆದ ಬೆಳೆ ಒಲಿಸಿಕೊಳ್ಳ ಕೊಡಲಾರದು. ಈಗಾದರೆ ರೈತ ಹೇಗೆ ಉದ್ಧಾರ ಆಗುದು ಹೇಳು ತಾಯಿ, ಹೇಗೆ ಉದ್ಧಾರ ಆಗುದು?
ರೀ, ಯಾಕ್ರಿ ಈ ರೀತಿ ದುಃಖಿಸ್ತಾ ನಿಂತಿದ್ದೀರಲ್ಲ?
ಮತ್ತೇನು ಮಾಡುದು ಪ್ರೇಮ? ಈ ರೈತ ಹತ್ತು ಕೊರೆದು ಹೊತ್ತು ಒದಗಿ ಬಂದಿದೆ.
ಯಾಕ್ರಿ ಇವತ್ತು ಈ ತರ ಮಾತನಾಡ್ತಾ ಇದ್ದೀರಲ್ಲ, ಏನಾಯ್ತು ಸ್ವಾಮಿ?
ನೋಡು ಪ್ರೇಮ, ಮಳೆ ಇಲ್ಲದ ಬೆಳೆ ಇಲ್ಲ, ಅದು ಅಲ್ಲದೆ ಎತ್ತುಗಳಿಗೆ ಮೇವು ಇಲ್ಲ. ಎತ್ತುಗಳು ಮಾರಿದಕ್ಕೆ ಎಷ್ಟು ರೈತರ ಕಮತಕ್ಕೆ ಮುಳುಗಿ ಹೋಗಿದಾವೆ.
ಹೌದು ಸ್ವಾಮಿ, ಈ ರೈತರ ಮನೆತನ ಈ ಸಮಾಜದಲ್ಲಿ ಎಷ್ಟೋ ಮಣ್ಣಾಗಿ ಹೋಗಿದ್ದವ್ರಿ, ಎಷ್ಟೋ ಮಣ್ಣಾಗಿ ಹೋಗಿದ್ದವು.
ಅದು ಅಲ್ಲದೆ ಈ ರೈತರ ಸಾಲದಲ್ಲಿ ಸಿಲುಕಿ ಆತ್ಮಹತ್ಯೆ ಮಾಡಿಕೋರು ಈ ರೈತರ ಯೋಜನೆ ಯಾರೂ ಕೇಳುತ್ತಿಲ್ಲ.
ಸ್ವಾಮಿ, ಈ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರಿ ಒಂದೇ ಲಕ್ಷ ರೂಪಾಯಿ ದೊರಕುತ್ತಾ?
ಪ್ರೇಮ, ಅದೇ ದೊಡ್ಡ ದೊಡ್ಡ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡರೆ ಐದು ಲಕ್ಷವೋ ಹತ್ತು ಲಕ್ಷವೋ ಕೊಟ್ಟು ಅವರ ಹೆಂಡ ಮಕ್ಕಳಿಗೆ ನೌಕರಿ ಹಚ್ಚಿ ಈ ಅನುಕಂಪದ ಆಧಾರ ಮೇಲೆ.
ಸ್ವಾಮಿ, ಈ ಸಮಾಜದಲ್ಲಿ ಬೆಳ್ಳಿ ಬಂಗಾರ ವ್ಯಾಪಾರ ಮಾಡೋರಿಗೆ ಬೆಲೆ ಇದೆ ಸ್ವಾಮಿ, ಬೆಲೆ ಇದೆ.
ಈ ಮಾತು ನೂರಕ್ಕೆ ನೂರು ಸತ್ಯ ಪ್ರೇಮ, ಸತ್ಯ. ಒಬ್ಬ ರೈತ ಬೆವರು ಸುರಿಸಿ ಬೆಳೆದ ಬೆಳೆಗೆ ನಿಗಲಿತ ಬೆಲೆ ಕೊಡಲಾರದು ಈ ಬೆಸ್ಟ್ ಸರ್ಕಾರ.
ಸ್ವಾಮಿ, ಹೋಗ್ಲಿ ಬಿಡಿ ಸ್ವಾಮಿ. ಇದೇನಿದು, ನನ್ನ ಪತಿರಾಯರು ಬೇಗನೆ ಎದ್ದು ರೆಡಿಯಾಗಿ ಎಲ್ಲೋ ಹೊರಟಂತೆ ಕಾಣ್ತಾ ಇದೆ.
ಏನಿಲ್ಲ ಪ್ರೇಮ, ಇಂದ ನದಿ ವಯಸ್ಸಿನಕಾರಿಗೆ ಹುಬ್ಬಳ್ಳಿಯಲ್ಲಿ ಎಲ್ಲ ರೈತರ ಒಂದಗೂಡಿಸಿ ಹೋರಾಟ ನಡೆಸಿದ್ದಾರೆ. ಅದಕ್ಕೆ ಹುಬ್ಬಳ್ಳಿಗೆ ಹೋಗಿ ಬರುವೆ.
ಹೌದು ರೀ, ಈ ನೀರಿನ ಸಲುವಾಗಿ ಎಷ್ಟೋ ಬಡವರು ನೀರಿನ ಸಲುವಾಗಿ ಹೋರಾಟ ನಡೆಸ್ತಾ ಇದ್ದಾರೆ. ಆದರೆ ಎಲ್ಲರೂ ಒಟ್ಟುಗೂಡಿ ಈ ಕಾರ್ಯ ಒಂದುಗೂಡಿದ್ರೆ ಈ ಸಮಾಜದಲ್ಲಿ ಎಷ್ಟೋ ಬಡತನ ಹಿಂಗೆ ಹೋಗುತ್ತೆ ಸ್ವಾಮಿ.
ಹೌದು ಪ್ರೇಮ, ಆ ರೈತರ ಕನಸು ಎಂದು ನನಸಾಗುವುದು ಆ ತಾಯಿ ಕರಿಯಮ್ಮ ದೇವಿಗೆ ಗೊತ್ತು.
ರೀ, ಆ ತಾಯಿ ನಂಬಿದವ್ರನ್ನ ಯಾವತ್ತು ಕೈ ಬಿಟ್ಲ ಬಿಡ್ರಿ. ಒಂದಿಲ್ಲ ಒಂದು ದಿನ ಈ ಕನಸನ್ನು ನೆನಸು ಮಾಡೇ ಮಾಡ್ತಾಳೆ. ಹಾ, ಒಂದ್ ನಿಮಿಷ ನಿಂತ್ಕೊಳ್ಳಿ, ನಾನು ಒಳಗಡೆ ಹೋಗಿ ಅಡಿಗೆ ಮಾಡ್ತೇನೆ, ಊಟ ಮಾಡಿಕೊಂಡೆ ಹೋಗಿರಂತೆ.
ಪ್ರೇಮ, ಈಗ ನನಗ ಹಸುವಿಲ್ಲ, ಆದರೆ ನಿನ್ನ ಕಂಚಿನ ಕಂಠದಿಂದ ಒಂದು ಇಂಪಾದ ಗೀತಿನ ಹಾಡು ಹಾಡಬಾರದೆ ನನ್ನ ಚಿನ್ನ?
ಛೀ ಹೋಗ್ರಿ, ನಿಮ್ಗೆ ಯಾವಾಗಲೂ ನೋಡಿದ್ರೆ ಹಾಡಿನ ಚಿಂತೆನೆ.
ನಿನ್ನ ಪ್ರೇಮಗಿಂತ ಕೇಳಿ ಈ ನನ್ನ ಚಿಂತೆಯ ದೂರ ಮಾಡಿ ಈ ರೋಗನ ಇಲ್ಲದೆ ಆರೋಗ್ಯ ಇರುವುದಂತ ಎಂದು ಕಲಿಯುಗದೇ ಇದ್ದಾರೆ, ಗೊತ್ತಿಲ್ಲವೇ ನಿನಗೆ?
ಆಗ್ಲಿ ಪತಿ ದೇವರೇ, ನಿಮ್ಮ ಮಾತು ಮೀರೋದುಂಟೆ? ನಿಮ್ಮ ಇಷ್ಟನೇ ನನ್ನಿಷ್ಟ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಹಾ ಪ್ರೇಮ, ಪ್ರೇಮ, ಈ ನಿನ್ನ ಮಧುರವಾದ ಹಾಡು ಕೇಳ್ತಿದ್ದರೆ ಹೊತ್ತು ಹೋದುದು ಗೊತ್ತಾಗುವುದಿಲ್ಲ. ಹಾ ಪ್ರೇಮ, ನಾನು ಹುಬ್ಬಳ್ಳಿಗೆ ಹೋಗಿ ಬರ್ತೇನೆ, ನೀನು ಮನೆಗೆ ಹೋಗು.
ಆಗ್ಲಿ ಸ್ವಾಮಿ, ಹೋಗಿ ಬನ್ನಿ. ಅಮ್ಮ ಕರಿಯಮ್ಮ ದೇವಿ, ಎಂಥ ಸದ್ಗುಣದ ಪತಿಯನ್ನು ನನಗೆ ದೊರಕಿಸಿಕೊಟ್ಟೀಯ. ಇಂಥ ಪಡಿ ಪತಿ ಪಡಿಬೇಕಾದ್ರೆ ನಾನು ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದ್ದೀನಮ್ಮ, ಪುಣ್ಯ ಮಾಡಿದ್ದೀನಿ. ಈ ನಮ್ಮ ಸಂಸಾರದಲ್ಲಿ ಯಾವ ಕಷ್ಟನೂ ಕೊಡದೆ ಈ ಬಡವರನ್ನು ಕೈ ಹಿಡಿದು ನಡೆಸೋ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.